Santhu, Leela, Manju triangle love story ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಡೀಟೇಲ್ಸ್ಗಳನ್ನು ನಾವು ಗಮನಿಸಿದ್ವಿ. ಯಾಕಂತಂದ್ರೆ ಇತ್ತೀಚಿನ ಕೆಲ ದಿನಗಳಲ್ಲಂತೂ ಅದು ಅವ್ರು ಮಾತಾಡಿರುವಂಥ ಸಂಭಾಷಣೆಯ ಆಡಿಯೋಗಳಂತೂ, ಫೋನ್ ಕಾಲ್ ಆಡಿಯೋಗಳೆಲ್ಲ ಭಾಳ ವೈರಲ್ ಆಗ್ತಾ ಇತ್ತು. ಇವತ್ತು ಎರಡರಲ್ಲಿ ಒಂದು ಡಿಸೈಡ್ ಆಗೇ ಬಿಡಬೇಕು, ಇಲ್ಲ ನಾನಿರಬೇಕು ಇಲ್ಲ ಅವನಿರಬೇಕು, ಎರಡರಲ್ಲಿ ಒಂದು ಡಿಸೈಡ್ ಆಗಲಿ ಅಂತೇಳಿ ಆತ ಪಕ್ಕಾ ಪ್ಲಾನ್ ಮಾಡಿಕೊಂಡು ಎಂಟ್ರಿ ಕೊಟ್ಟಿದ್ದ ಸಂತು ಮನೆಗೆ ಮಂಜ. ಅದೇ ಪ್ರಕಾರವಾಗಿ ಖಾರದ ಪುಡಿ, ಬಿಯರ್ ಬಾಟ್ಲು ಎಲ್ಲ ರೆಡಿ ಮಾಡಿಕೊಂಡು ಆತನ ಮನೆಗೆ ಎಂಟ್ರಿ ಕೊಡ್ತಾನೆ. ಲೀಲಿ ಲೀಲಿ ನಾನು ನಿನ್ನ ಬಿಡಲ್ಲ ಅಂತಾನೆ ಕಿರ್ಚಾಡ್ಕೊಂಡು ಆತ ಅಲ್ಲಿಗೆ ಎಂಟ್ರಿ ಕೊಡ್ತಾನೆ. ನೀನ್ ಇರಲೇಬಾರ್ದು, ನಾ ಸುಮ್ಮನಿರಲ್ಲ ಅಂತ ಕೂಗಾಡ್ಕೊಂಡು ಬರ್ತಾನೆ ಅಲ್ಲಿಗೆ. ಇವತ್ತು ಅವನಾ ಇಲ್ಲ ನಾನಾ ನೋಡೇ ಬಿಡೋಣ ಅಂತ ಅಲ್ಲಿಗೆ ಎಂಟ್ರಿ ಕೊಟ್ಟಂತ ಮಂಜ ಫಸ್ಟ್ ನೀನು ಆಮೇಲೆ ಅವನು ಅಂತ ಕೋಪಗೊಂಡಿದ್ದಾನೆ. ಸ್ಕೆಚ್ ಹಾಕಿ ಕೆಲಸ ಮುಗಿಲೇಬೇಕು ಅಂತ ಎಣ್ಣೆ ಹಾಕೊಂಡು ಬಂದಿದ್ದ, ಅಂದ್ರೆ ಡ್ರಿಂಕ್ಸ್ ಮಾಡಿ ಬಂದಿದ್ದ. ಯಾಕಂದ್ರೆ ಸ್ವಲ್ಪ ಧೈರ್ಯ ಜಾಸ್ತಿ ಬರುತ್ತಲ್ಲ ಡ್ರಿಂಕ್ಸ್ ಎಲ್ಲ ಮಾಡಿದ್ರೆ, ಸಹಜವಾಗಿ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಅದೇ ಥರ ಆತ ಮದ್ಯಪಾನ ಮಾಡಿಕೊಂಡು ಕೈಯಲ್ಲಿ ಒಂದು ಬಾಟ್ಲ್ ಹಿಡ್ಕೊಂಡು ಬಿಯರ್ ಬಾಟಲ್ನ ಕಿರ್ಚಾಡ್ಕೊಂಡು ಅರ್ಚಾಡ್ಕೊಂಡು ಅದೇನೇನು ಸಿಟ್ಟಿತ್ತೋ ಎಲ್ಲ ಹೊರಗಡೆ ಹಾಕ್ಕೊಂಡು ಇವತ್ತು ಅವನಿರ್ಬೇಕಿಲ್ಲ ನಾನಿರ್ಬೇಕು, ಎರಡರಲ್ಲಿ ಒಂದು ಡಿಸೈಡ್ ಆಗಬೇಕು, ಅವನ ನಾನಾ ನೋಡೇ ಬಿಡೋಣ ಅಂತೇಳಿ ನೇರವಾಗಿ ಸಂತೋರ್ ಮನೆಗೆ ಹೋಗ್ತಾನೆ ಮಂಜ. ಅಲ್ಲಿ ಹೋದ ಮೇಲೆ ಬಿಯರ್ ಬಾಟಲ್ನಲ್ಲಿ ಹೊಡೆದು ಆತನಿಗೆ ಚುಚ್ಚೋದಕ್ಕೆ ಯತ್ನಿಸಿದ್ದಾನೆ. ಆ ಸಂದರ್ಭದಲ್ಲಿ ಗಂಭೀರವಾದಂಥ ಗಾಯ ಆಗಿದೆ ಸಂತು ಕೈಗೆ. ನಾವು ದೃಶ್ಯದಲ್ಲಿ ಅವಾಗಲಿಂದ ತೋರಿಸ್ತಾ ಇದೀವಿ ನೋಡಿ, ಅಟ್ಯಾಕ್ ಆಗಿರುವಂಥ ಜಾಗದಲ್ಲಿ ಬಿದ್ದಿರುವಂತಹ ಬಿಯರ್ ಬಾಟಲ್ನ ಪೀಸಸ್ಗಳು ತೋರಿಸ್ತಾ ಇದ್ದೀವಿ. ಆಮೇಲೆ ಕಂಪ್ಲೀಟಾಗಿ ಅದು ಕೈ ಓಪನ್ ಆಗಿದೆ, ಅದಕ್ಕೆ ಬ್ಲರ್ ಮಾಡಿದ್ದೀವಿ. ಅದನ್ನು ಓಪನ್ ಆಗಿ ಬ್ಲೀಡಿಂಗ್ ಕೂಡ ಆಗಿದೆ. ಈಗ ಬ್ಯಾಂಡೇಜ್ ಹಾಕಿದ್ದಾರೆ. ಹೆಚ್ಚಿನ ಚಿಕಿತ್ಸೆ ಕೊಡಬೇಕು ಅಂತೇಳಿ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂತ ಸೂಚನೆ ಕೊಟ್ಟಿರುವಂಥ ಕಾರಣಕ್ಕಾಗಿ ವೈದ್ಯರು ಈ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಂಥ ಕೆಲಸ ಆಗ್ತಾ ಇದೆ. ಆಮೇಲೆ ಇನ್ನೊಂದು ವಿಚಾರ ನಾ ಹೇಳ್ತಾ ಇದ್ನಲ್ಲ, ಯಾಕಂತಂದರೆ ಆತ drama ಮಾಡ್ತಾ ಇದ್ದಾನೋ, ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಬಂದು ಕುತ್ಕೊಂಡು 4.5 ಗಂಟೆಗಳ ಕಾಲ ಇದೇ ವಿಚಾರವನ್ನು ಮಾತಾಡ್ತಾ ಇದ್ದಿದ್ದು. ಯಾವ ನಂಬಿಕೆ ಇಟ್ಕೊಂಡು ನಾನು ನಿನ್ನ ಜೊತೆ ಇರಬೇಕು, ನೀನು ಮಾಡೋಂಥ drama ಡೌ ಎಲ್ಲ ಗೊತ್ತು ನನಗೆ ಅಂತ leela ಭಾಳ ಓಪನ್ ಆಗಿ ಮಾತಾಡಿದರು. ಆಮೇಲೆ ಇನ್ಫ್ಯಾಕ್ಟ್ ಮಕ್ಕಳು ಅನಾಥರಾಗಬಾರ್ದು, ಯಾಕಂತಂದರೆ ತಂದೆ ತಾಯಿ ಏನೇ ಜಗಳ ಆಡಿದ್ರು ಕೂಡ ಅದು ಇಂಪ್ಯಾಕ್ಟ್ ಆಗೋದು ಅಥವಾ ಪರಿಣಾಮ ಬೀರೋದು ಮಕ್ಕಳ ಮೇಲೆ. ಸೊ ಮಕ್ಕಳ ಮೇಲೆ ಪರಿಣಾಮ ಬೀರಬಾರ್ದು, ಇವ್ರು ಹೆಂಗನ ಜಗಳ ಆಡ್ಕೊಂಡು ಹೋಗಲಿ, ಬಟ್ ಮಕ್ಕಳಿದ್ದಾರೆ, ಮೂರು ಮುದ್ದಾದ ಮಕ್ಕಳಿದ್ದಾರೆ, ಅವ್ರ ಭವಿಷ್ಯ ಇಂಪಾರ್ಟೆಂಟ್ ಅಂತ ಅಂದರೆ ತಂದೆ ತಾಯಿ ಕಾಂಪ್ರಮೈಸ್ ಆಗಬೇಕು. ಮಕ್ಕಳಿಗೋಸ್ಕರ ಒಂದಾಗಲಿ ಅಂತೇಳಿ ನಾವು ಅವ್ರಿಗೆ ಸಮಯ ಕೊಟ್ಟು 4.5 ಗಂಟೆಗಳ ಕಾಲ ಕೂಡಿಸ್ಕೊಂಡು ಹೇಗೆ ಸಂತು ಎಂಟ್ರಿ ಆಗುತ್ತೆ, ಆಮೇಲೆ leela ಸಂತು ನಡುವೆ love ಹೇಗಾಗುತ್ತೆ, ಯಾಕೆ ಅವ್ರ ಮೇಲೆ ಅಷ್ಟೊಂದು ನಂಬಿಕೆ ಬಂತು, ಈಗ ಕಟ್ಕೊಂಡಿರೋ ಗಂಡನ್ನ ಬಿಟ್ಟು ಸಂತು ಮೇಲೆ ಇಲ್ಲಿ ಅಷ್ಟು ನಂಬಿಕೆ ಬರೋದಕ್ಕೆ ಏನು ಕಾರಣ, ಎಲ್ಲ ವಿಚಾರ ಕೂಡ ಭಾಳ ಓಪನ್ ಆಗಿ ಮಾತಾಡಿದರು. ಆಮೇಲೆ ಪ್ರತಿಯೊಂದು ವಿಚಾರವನ್ನು ಕೂಡ ಅವರೇ ಸ್ವತಃ leela ಅವರೇ ಹೇಳಿದರು. ಆಮೇಲೆ ನಾವು ಮಂಜುನ ಲೈನಿಗೆ ತಗೊಂಡು ಮಾತಾಡಿಸಿದಂಥ ಸಂದರ್ಭದಲ್ಲಿ ಕೂಡ ಆತ ಎಲ್ಲೂ ಕೂಡ ಕೋಪದಲ್ಲಿ ಮಾತಾಡೋದು ಅಥವಾ ಫುಲ್ಲು ತನಗಿರೋವಂಥ ಸಿಟ್ಟು ತೋರಿಸ್ಕೊಂಡಿದ್ದು ಇದೆಲ್ಲೂ ಎಲ್ಲೂ ಕೂಡ ಇರಲಿಲ್ಲ. ಕೇವಲ ಮಾತೆತ್ತಿದ್ರೆ ಆತ ಕಣ್ಣೀರು ಹಾಕ್ತಾ ಇದ್ದ. ನಿನ್ನ ಕಷ್ಟಪಟ್ಟು ಸಾಕಿದ್ದೀನಿ, ನಿನ್ನ ಮಹಾರಾಣಿ ಥರ ನೋಡ್ಕೊಂಡಿದ್ದೀನಿ, ಕ್ಯಾಬ್ ಓಡಿಸ್ಕೊಂಡು ನಾನು ನಿನ್ನ ಸಾಕಿದ್ದೀನಿ, ಬಂದ್ಬಿಡು ದಯವಿಟ್ಟು, ಎಲ್ಲ ಮರ್ತುಬಿಟ್ಟು ಆಗಿದ್ದೆಲ್ಲ ಮರ್ತುಬಿಟ್ಟು ಹೊಸ ಜೀವನ ಶುರು ಮಾಡೋಣ ಚಿನ್ನಿ, ಬಂದ್ಬಿಡು ಅಂತೆಲ್ಲ ಕರೆದಿದ್ರು. ಏನೇ ಕಣ್ಣೀರು ಹಾಕಿದ್ರು, ಏನೇ ಗೋಗರೆದ್ರು, ಯಾವುದೇ ಕಾರಣಕ್ಕೂ ಬಿಲ್ಕುಲ್ ನಾನು ಬರಲ್ಲ, ನಿನ್ನ ಡ್ರಾಮಾಗಳೆಲ್ಲ ನನಗೆ ಗೊತ್ತು. ಆಮೇಲೆ ಸಂತೋರ್ ಕೂಡ ಭಾಳ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ಇಲ್ಲ ಹೋಗು, ಮಕ್ಕಳ ಮುಖ ನೋಡ್ಕೊಂಡಿರು ನೀನು ಅಂತ. ಬಟ್ ಆದರೆ ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲ ಹೋಗಲ್ಲ ಅಂತಲೇ ಹಠ ಮಾಡ್ತಾಯಿದ್ರು. ಈಗ ನೋಡಿ, ಒಂದು ಆತ ಮಾನಸಿಕ ಸ್ಥಿಮಿತ ಕಳ್ಕೊಂಡಿರಬೇಕು. ಆಮೇಲೆ ಆತ ಮಾತಾಡುವಂಥ ಸಂದರ್ಭದಲ್ಲಿ ಕೂಡ